ಬೆಳಗ್ಗೆ ಹನ್ನೊಂದು ಗಂಟೆವರೆಗೆ ಸರೋಜಾದೇವಿಯವರ ಅಂತಿಮ ದರ್ಶನಕ್ಕೆ ಅಂತ ವ್ಯವಸ್ಥೆ ಮಾಡಲಾಗಿದೆ. ಬೆಂಗಳೂರಿನ ಮಲ್ಲೇಶ್ವರಂ ನಿವಾಸದಲ್ಲಿ ಅಂತಿಮ ದರ್ಶನವನ್ನು ಪಡ್ಕೊಳ್ಬಹುದು. ಸರೋಜಾದೇವಿ ಅಂತಿಮ ದರ್ಶನವನ್ನು ಸಿಎಂ ಕೂಡ ಪಡ್ಕೊಳ್ಳಲಿದ್ದಾರೆ. ಬೆಳಗ್ಗೆ ಹತ್ತು ಮೂವತ್ತಕ್ಕೆ ಅಂತಿಮ ದರ್ಶನವನ್ನು ಪಡೆಯಲಿದ್ದಾರೆ ಸಿಎಂ. ಬಳಿಕ ಚನ್ನಪಟ್ಟಣದ ದಶಾವರಕ್ಕೆ ಪಾರ್ಥಿವ ಶರೀರವನ್ನು ರವಾನೆ ಮಾಡಲಿದ್ದಾರೆ. ಬೆಳಗ್ಗೆ ಹನ್ನೊಂದು ಮೂವತ್ತಕ್ಕೆ ಪಾರ್ಥಿವ ಶರೀರ ಚನ್ನಪಟ್ಟಣಕ್ಕೆ ಸ್ಥಳಾಂತರ ಆಗತ್ತೆ. ಮಲ್ಲೇಶ್ವರಂನ ನಿವಾಸದಿಂದ ಚನ್ನಪಟ್ಟಣಕ್ಕೆ ಸ್ಥಳಾಂತರ ಮಾಡಲಾಗತ್ತೆ. ಚನ್ನಪಟ್ಟಣದ ದಶಾವರದಲ್ಲಿ ಸರೋಜಾದೇವಿಯವರ ಅಂತ್ಯಕ್ರಿಯೆಯನ್ನು ನೆರವೇರಿಸಲಾಗತ್ತೆ. ಅದಕ್ಕೆ ಅಂತ ಅವರ ಹುಟ್ಟೂರಿನಲ್ಲಿ ಈಗಾಗಲೇ ಸಿದ್ಧತೆಗಳನ್ನು ಅವರ ಕುಟುಂಬಸ್ಥರು ಮಾಡಿಕೊಂಡಿದ್ದಾರೆ. ಇನ್ನು ನಿನ್ನೆ ವಿಷಯ ಗೊತ್ತಾಗ್ತಾ ಇದ್ದ ಹಾಗೇನೆ ಇದೊಂದು ಆಘಾತ. ಅದರ ಜೊತೆಗೆ ಗಣ್ಯಾತಿ ಗಣ್ಯರುಗಳು ಪೊಲಿಟಿಕಲಿ ಹಾಗೆಯೇ ಸಿನಿಮಾ ಕ್ಷೇತ್ರದಲ್ಲಿರುವವರು ಪ್ರತಿಯೊಬ್ಬರು ಕೂಡ ಆಗಮಿಸ್ತಾ ಇದ್ದಾರೆ, ಅಂತಿಮ ದರ್ಶನವನ್ನು ಪಡ್ಕೊಳ್ತಾ ಇದ್ದಾರೆ. ಇವತ್ತು ಹತ್ತು ಮೂವತ್ತರ ಸುಮಾರಿಗೆ ಸಿ ಎಂ ಸಿದ್ದರಾಮಯ್ಯನವರು ಕೂಡ ಆಗಮಿಸಿ ದರ್ಶನವನ್ನು ಪಡ್ಕೊಳ್ಳಲಿದ್ದಾರೆ ಅನ್ನೋದ್ರ ಬಗ್ಗೆ ಮಾಹಿತಿ ಸಿಗ್ತಾ ಇದೆ. ಮತ್ತು ಹನ್ನೊಂದು ಗಂಟೆವರೆಗೂ ಮಲ್ಲೇಶ್ವರಂ, ಬೆಂಗಳೂರಿನ ಮಲ್ಲೇಶ್ವರಂನ ಅವರ ನಿವಾಸದಲ್ಲಿ ದರ್ಶನಕ್ಕೆ ಅಂತ ವ್ಯವಸ್ಥೆ ಮಾಡಲಾಗಿದೆ. ಅದಾದ ನಂತರ ಅವರ ಹುಟ್ಟೂರಿಗೆ ಅಂದರೆ ದಶಾವರಕ್ಕೆ ಪಾರ್ಥಿವ ಶರೀರವನ್ನು ರವಾನೆ ಮಾಡಲಾಗತ್ತೆ. ಅಲ್ಲಿ ಒಂದು ಸ್ವಲ್ಪ ಹೊತ್ತುಗಳ ಕಾಲ ಅಂತಿಮ ದರ್ಶನಕ್ಕೆ ಅಂತ ವ್ಯವಸ್ಥೆಯನ್ನು ಮಾಡಲಾಗಿದೆ. ತದನಂತರ ಅಂತಿಮ ವಿಧಿವಿಧಾನಗಳನ್ನು ನೆರವೇರಿಸಲಾಗತ್ತೆ. ಕುಟುಂಬಸ್ಥರು ಅದಕ್ಕೆ ಅಂತ ಸಕಲ ರೀತಿಯಾದಂಥ ಸಿದ್ಧತೆಯನ್ನು ಮಾಡಿಕೊಂಡಿದ್ದಾರೆ. ಇಡೀ ದಕ್ಷಿಣ ಭಾರತದಲ್ಲಿ ಹೆಸರನ್ನು ಮಾಡಿದವರು, ಎಂಥದ್ದೇ ಪಾತ್ರಗಳನ್ನು ಕೊಟ್ಟರು ಕೂಡ ಅದಕ್ಕೆ ಜೀವ ತುಂಬ್ತಾ ಇದ್ದಂಥ ನಟಿ. ಆ ಕಾರಣಕ್ಕಾಗಿಯೇ ಇವರನ್ನು ಅಭಿನಯ ಸರಸ್ವತಿ ಅಂತ ಕರೀತಾ ಇದ್ದಿದ್ದು. ತನ್ನ ಕಣ್ಣುಗಳಲ್ಲೇ ಆ ಒಂದು ಭಾವನೆಯನ್ನು ವ್ಯಕ್ತಪಡಿಸ್ತಾ ಇದ್ದಂಥ ಒಬ್ಬ ಮೇರು ನಟಿ, ಉತ್ತಮವಾದಂಥ ನಟಿ. ಸೊ ಈ ಬಗ್ಗೆ ಮತ್ತಷ್ಟು ಮಾಹಿತಿಯನ್ನು ನೀಡ್ತಾರೆ ನಮ್ಮ ಪ್ರತಿನಿಧಿ ರಮೇಶ್, ಲೈವ್ನಲ್ಲಿ ಜಾಯ್ನ್ ಆಗ್ತಾ ಇದ್ದಾರೆ. ರಮೇಶ್, ಇವತ್ತು ಅಂತಿಮ ವಿಧಿವಿಧಾನಗಳನ್ನು ನೆರವೇರಿಸಲಾಗತ್ತೆ. ಸೊ ಇಲ್ಲಿ ಬೆಂಗಳೂರಿನಲ್ಲಿ ಎಷ್ಟು ಹೊತ್ತುಗಳ ಕಾಲ ಅವಕಾಶ ಇದೆ ಅಂತಿಮ ದರ್ಶನವನ್ನು ಪಡ್ಕೊಳ್ಳೋದಕ್ಕೆ, ಹಾಗೆಯೇ ಅವರ ಹುಟ್ಟೂರು ದಶಾವರಕ್ಕೆ ಕರ್ಕೊಂಡು ಹೋಗೋದಕ್ಕೆ, ಅಂದರೆ ಪಾರ್ಥಿವ ಶರೀರವನ್ನು ರವಾನೆ ಮಾಡಲಿಕ್ಕೆ ಏನು ವ್ಯವಸ್ಥೆ ಇದೆ, ಯಾವ ಥರ ವ್ಯವಸ್ಥೆ ಮಾಡ್ಕೊಂಡಿದ್ದಾರೆ ಅಂತ?
ಎಸ್ ನಿತ್ಯ, ನೀವು ಹೇಳಿದಾಗೆ ಈ ನಾಡು ಕಂಡಂಥ ಶ್ರೇಷ್ಠ ನಟಿ, ಕೇವಲ ಕರ್ನಾಟಕವಲ್ಲದೆ ಇಡೀ ಭಾರತವೇ ಮೆಚ್ಚಿದಂಥ ಅಪರೂಪದ ನಟಿ ಇನ್ನೂ ನೆನಪಾಗಿ ಉಳಿದಿದ್ದಾರೆ. ನಿನ್ನೆ ಬೆಳಿಗ್ಗೆಯಿಂದ ಇವರ ಮನೆ ಹತ್ರ ಸಾಕಷ್ಟು ಏನು ಅಂತಿಮ ದರ್ಶನಕ್ಕೆ ವ್ಯವಸ್ಥೆ ಮಾಡಲಾಗಿತ್ತು. ಕನ್ನಡ ಚಿತ್ರರಂಗದ ಹಿರಿಯ ನಟರೆಲ್ಲ ಬಂದು ಅಂತಿಮ ದರ್ಶನವನ್ನು ಪಡ್ಕೊಂಡ್ರು. ಶಿವಣ್ಣ ಆಗಿರ್ಬೋದು, ಉಪೇಂದ್ರ ಆಗಿರ್ಬೋದು, ಅದೇ ರೀತಿಯಾಗಿ ಸಾಕಷ್ಟು ಜನ ಬಂದು ಅಂತಿಮ ದರ್ಶನ ಪಡ್ಕೊಂಡಿದ್ದಾರೆ. ಇವತ್ತು ಏನು ಬೆಳಿಗ್ಗೆ ಹನ್ನೊಂದುವರೆವರೆಗೂ ಇಲ್ಲಿ ಅವರ ಪಾರ್ಥಿವ ಶರೀರವನ್ನು ಇಟ್ಕೊಂಡಿರ್ತಾರೆ. ಅದಾದ ನಂತರ ಇಲ್ಲಿಂದ ಮೈಸೂರು ಮಾರ್ಗವಾಗಿ ಚನ್ನಪಟ್ಟಣದ ದಶಾವರ ಗ್ರಾಮಕ್ಕೆ ಅವರ ಪಾರ್ಥಿವ ಶರೀರವನ್ನು ತೆಗೆದುಕೊಳ್ಳಲಾಗುತ್ತೆ. ಅಲ್ಲಿ ಅವರ ಮಗ ಗೌತಮ್ ಅವರಿಂದ ಈ ಒಂದು ಅಂತಿಮ ವಿಧಿವಿಧಾನ ಕಾರ್ಯಕ್ರಮವನ್ನು ನಡೆಸಲಾಗುತ್ತೆ. ಇಲ್ಲಿ ಇಲ್ಲಿಂದ ಹೋಗೋದಕ್ಕೆ ಅವರಿಗೆ ಏನು ಒಂದು ಅಲ್ಲಿ ಬರುವಂಥ ಅಭಿಮಾನಿಗಳಾಗಿರ್ಬೋದು, ಅವರಿಗೆ ಕಾಣೋದಕ್ಕೆ ಒಂದು ಓಪನ್ ಇರ್ತಕ್ಕಂಥ ಒಂದು ಗ್ಲಾಸ್ ಗಾಜಿನ ವ್ಯವಸ್ಥೆ ಇರ್ತಕ್ಕಂಥ ಒಂದು ಪ ಒಂದು ವಾಹನವನ್ನು ವ್ಯವಸ್ಥೆ ಮಾಡಲಾಗಿದೆ. ಆ ವಾಹನದ ಮುಖಾಂತರ ಇಲ್ಲಿಂದ ಚನ್ನಪಟ್ಟಣಕ್ಕೆ ಪಾರ್ಥಿವ ಶರೀರವನ್ನು ತೆಗೆದುಕೊಂಡು ಹೋಗ್ಲಾಗುತ್ತೆ. ಈಗ ನಾವು ಪ್ರೆಸೆಂಟ್ ಆಗಿ ಇಲ್ಲಿದ್ದೀವಿ, ಏನು ಸರೋಜಮ್ಮ ಅವರ ಮನೆ ಹತ್ರ ಇದ್ದೀವಿ. ಎಲ್ಲ ಏನು ಬರುವಂಥ ಅಭಿಮಾನಿಗಳಿಗೆ ಯಾವುದೇ ರೀತಿಯ ತೊಂದರೆ ಆಗದಂತೆ ಅವರ ಅಂತಿಮ ದರ್ಶನವನ್ನು ಪಡ್ಕೊಳ್ಳೋದಕ್ಕೆ ಸಕಲ ಸಿದ್ಧತೆಗಳನ್ನು ಮಾಡಿಕೊಳ್ಳಲಾಗಿದೆ. ಇನ್ನು ಪೊಲೀಸ್ ಇಲಾಖೆ ಕೂಡ ಈ ಒಂದು ಸ್ಥಳದಲ್ಲಿ ನಿನ್ನೆಯಿಂದ ಕೂಡ ಬೀಡುಬಿಟ್ಟಿರುವುದು. ಯಾವುದೇ ರೀತಿಯಾದ ಸಮಸ್ಯೆಗಳು ಆಗದಂತೆ ಬರುವಂಥ ಎಲ್ಲ ಅಭಿಮಾನಿಗಳು ಅಥವಾ ಸೆಲೆಬ್ರಿಟೀಸ್ ಅಥವಾ ರಾಜಕೀಯ ವ್ಯಕ್ತಿಗಳಿಗೆ ಬಂದು ಅಂತಿಮ ದರ್ಶನ ಪಡೆದುಕೊಳ್ಳೋದಕ್ಕೆ ಪಡೆದುಕೊಳ್ಳೋದಕ್ಕೆ ಸಕಲ ಸಿದ್ಧತೆಗಳನ್ನು ಮಾಡಿಕೊಳ್ಳಲಾಗಿದೆ. ಮಾಹಿತಿಗಳ ಪ್ರಕಾರ ಸುಮಾರು ಹತ್ತು ಹತ್ತುವರೆ ಹತ್ತು ಹತ್ತುವರೆವರೆಗೂ ಹತ್ತುವರೆ ನಂತರ ಸಿ ಎಂ ಸಿದ್ದರಾಮಯ್ಯನವರು ಕೂಡ ಈ ಒಂದು ಸರೋಜಮ್ಮನವರ ಪಾರ್ಥಿವ ಶರೀರದ ಅಂತಿಮ ದರ್ಶನವನ್ನು ಪಡೆದುಕೊಂಡ ನಂತರ ಅವರು ಇಲ್ಲಿಂದ ಹೊರಡೋದಕ್ಕೆ ಎಲ್ಲ ಪ್ರಯತ್ನಗಳನ್ನು ಎಲ್ಲ ಕೆಲಸಗಳನ್ನು ಸ್ಟಾರ್ಟ್ ಆಗ್ತಾ ಹೋಗುತ್ತೆ. ಈಗಾಗಲೇ ಅವ್ರ ಮಗ ಕೂಡ ಬಂದು ಹೇಳ್ತಾ ಇದ್ರು, ಅಮ್ಮ ಆಸೆ ಪಟ್ಟಂತೆ ಅವರ ಪತಿಯ ಪಕ್ಕದಲ್ಲೇ ಅವ್ರನ್ನ ಅಂತಿಮ ವಿಧಿವಿಧಾನ ಮಾಡಬೇಕಾಗಿತ್ತು. ಆದರೆ ಬೆಂಗಳೂರು ಇರ್ತಕ್ಕಂಥ ಜಾಗ ಏನಿದೆ ಸ್ವಲ್ಪ ಸಮಸ್ಯೆಯಲ್ಲಿರೋದ್ರಿಂದ ಮುಂದಿನ ದಿನ ಹಾಗಾಗಿ ನಾವು ಅದರ ಅಲ್ಲಿಗೆ ತಗೊಂಡೋಗ್ಬೇಕಾದ ಅನಿವಾರ್ಯತೆ ಎದುರಾಗಿದೆ. ಹಾಗಾಗಿ ಅವರ ಅಂತಿಮ ಕಾರ್ಯಗಳನ್ನು ದ ಚನ್ನಪಟ್ಟಣದ ದಶಾವರದಲ್ಲೇ ಮುಗಿಸ್ತೇವೆ ಅಂತ ಹೇಳಿ ಅವ್ರ ಮಗ ಕೂಡ ಈಗ ಈಗಷ್ಟೇ ಮಾಹಿತಿಯನ್ನು ಕೊಟ್ಟಿದ್ದಾರೆ. ಇನ್ನು ಹೇಳೋದಾದರೆ ಈಗಾಗಲೇ ತಮಿಳ್ನಾಡಿಂದನೂ ಕೂಡ ಸಾಕಷ್ಟು ಜನ ಅಭಿಮಾನಿಗಳು ಬರ್ತಾ ಇದ್ದಾರೆ. ತಮಿಳ್ನಾಡಿಂದನೂ ಕೂಡ ಅವ್ರಿಗೆ ಸಾಕಷ್ಟು ಅಭಿಮಾನಿಗಳಿದ್ದರು. ಯಾಕಂತಂದರೆ ಅವರು ಕೇವಲ ಕನ್ನಡ ಮಾತ್ರ ಅಲ್ಲದೆ ತೆಲುಗು, ತಮಿಳು, ಹಿಂದಿ ಹೀಗಾಗಿ ಸಾಕಷ್ಟು ಸಿನಿಮಾಗಳಲ್ಲಿ ಸುಮಾರು ಇನ್ನೂರಕ್ಕೆ ಹೆಚ್ಚು ಸಿನಿಮಾಗಳಲ್ಲಿ ಸುಮಾರು ಒಂದು ಆರು ಆರು ದಶಕಗಳ ಕಾಲ ಚಿತ್ರರಂಗಕ್ಕೆ ಅಪಾರ ಕೊಡುಗೆಯನ್ನು ಕೊಟ್ಟಿದ್ದಾರೆ. ಹಾಗಾಗಿ ಎಲ್ಲ ಭಾಷೆಗಳಲ್ಲೂ ಅವರ ಅಭಿಮಾನಿಗಳು ಸಾಕಷ್ಟು ಇರೋದ್ರಿಂದ ಎಲ್ಲವೂ ಕಡೆ ಎಲ್ಲ ಕಡೆಯಿಂದಲೂ ಕೂಡ ಅಭಿಮಾನಿಗಳು ಬರ್ತಾ ಇದ್ದಾರೆ. ನೋಡ್ತಾ ಇರ್ಬೋದು ನೀವು, ಎಲ್ಲ ಇಡೀ ಮಲ್ಲೇಶ್ವರಂನ ಸರೋಜಮ್ಮ ಅವರ ನಿವಾಸ ನೀರವ ಮೌನ ಆಗಿದೆ. ನಿನ್ನೆ ತಾರಾ ಅನುರಾಧ ಅವರು ಹೇಳ್ತಾ ಇದ್ರು, ಅವರು ಕೊನೆ ದಿನಗಳವರೆಗೂ ಕೂಡ ಆರೋಗ್ಯವಾಗಿ ಅವರ ಏನು ಆರೋಗ್ಯವನ್ನು ಕಾಪಾಡಿಕೊಂಡಿದ್ದಂಥ ನಟಿಯವರು. ಸೊ ಹಾಗಾಗಿ ನಿಜಕ್ಕೂ ಅವರ ಇವತ್ತಿನ ಈ ಒಂದು ಅಗಲಿಕೆ ನಿಜಕ್ಕೂ ಬೇಸರ ತರುವಂಥ ವಿಚಾರ. ಇಡೀ ಚಿತ್ರರಂಗ ಈ ದುಃಖದಲ್ಲಿ ಮುಳುಗಿದೆ. ಎಲ್ಲರೂ ಕೂಡ ಅವರನ್ನು ಕಳ್ಕೊಂಡಿರೋದ್ರ ಬಗ್ಗೆ ಎಲ್ರಿಗೂ ಬೇಸರ ಇದೆ. ಚಿತ್ರರಂಗದ ಸಾಕಷ್ಟು ಹಿರಿಯರು ಬರ್ತಾ ಇದ್ದಾರೆ. ಇವತ್ತು ಕೂಡ ಹನ್ನೊಂದುವರೆವರೆಗೂ ಇಲ್ಲೇ ಇರುತ್ತೆ. ಅದಾದ ನಂತರ ತೆರೆದ ವಾಹನದ ಮೂಲಕ ಅವರ ಪಾರ್ಥಿವ ಶರೀರವನ್ನು ಚನ್ನಪಟ್ಟಣಕ್ಕೆ ತೆಗೆದುಕೊಂಡು ಹೋಗಿ ಅಲ್ಲಿ ಅಂತಿಮ ವಿಧಿವಿಧಾನಗಳನ್ನು ಅವರ ಪುತ್ರ ಗೌತಮ್ ಅವರಿಂದ ನಡೆಸಲಾಗುತ್ತೆ. ಕೀ ನೀತಿ
ರಮೇಶ್, ಅಂದರೆ ಚನ್ನಪಟ್ಟಣದಲ್ಲಿ ಕೂಡ ಅಂತಿಮ ದರ್ಶನಕ್ಕೆ ಅಂತ ಏನಾದರೂ ವ್ಯವಸ್ಥೆ ಮಾಡಿದ್ದಾರೆ? ಸಹಜವಾಗಿ ಹುಟ್ಟೂರು ಆಗಿರೋದ್ರಿಂದ ಸಂಬಂಧಿಕರುಗಳೆಲ್ಲ ಇರ್ತಾರೆ, ಜೊತೆಗೆ ಅಲ್ಲೂ ಕೂಡ ಅಭಿಮಾನಿಗಳೇ ಇರ್ತಾರೆ. ನಮ್ಮೂರಿನ ಪ್ರತಿಭೆ ದೇಶದಾದ್ಯಂತ ಹೆಸರು ಮಾಡಿದ್ದು ಅನ್ನೋದೊಂದು ಹೆಮ್ಮೆ ಇರುತ್ತೆ. ಸೊ ಅಲ್ಲಿನ ವ್ಯವಸ್ಥೆ ಯಾವ ರೀತಿ ಆಗಿದೆ? ಅಂದರೆ ಅಲ್ಲೂ ಕೂಡ ದರ್ಶನಕ್ಕೆ ವ್ಯವಸ್ಥೆ ಇದೆಯಾ? ಎಷ್ಟೊತ್ತು ವ್ಯವಸ್ಥೆ ಮಾಡಲಾಗಿದೆ? ಆ ಬಗ್ಗೆ ಏನಾದರೂ ಅಪ್ಡೇಟ್ ಇದೆಯಾ?
ಎಸ್ ನಿತಿ, ಇಲ್ಲಿ ಹನ್ನೊಂದುವರೆಗೆ ಇಲ್ಲಿ ಹೊರಟ್ರೆ ಹೆಚ್ಚು ಕಡಿಮೆ ಹನ್ನೆರಡುವರೆ, ಒಂದು ಗಂಟೆ, ಒಂದೂವರೆ ಸುಮಾರಿಗೆ ಸ್ವಗ್ರಾಮಕ್ಕೆ ತೆರಳುತ್ತಾರೆ. ಅಲ್ಲೂ ಕೂಡ ಒಂದು ಗಂಟೆ, ಒಂದೂವರೆ ಗಂಟೆಗಳ ಕಾಲ ಅಲ್ಲಿನ ಗ್ರಾಮಸ್ಥರಿಗೆ, ಹುಟ್ಟೂರಿನ ಜನತೆಗೆ ಒಂದು ಏನೋ ಅಂತಿಮ ದರ್ಶನಕ್ಕೆ ವ್ಯವಸ್ಥೆ ಮಾಡಲಾಗಿರುತ್ತೆ. ಯಾಕಂತಂದ್ರೆ ಇಲ್ಲೆಲ್ಲವೂ ಇಲ್ಲೇ ಆಗಿರೋದ್ರಿಂದ ಅಲ್ಲಿ ಒಂದು ಒಂದೂವರೆ ಗಂಟೆ ಸಾಕಾಗುತ್ತೆ ಅಲ್ಲಿನ ಗ್ರಾಮಸ್ಥರಿಗೆ, ಅಲ್ಲಿನ ಲೋಕಲ್ ಜನಗಳಿಗೆ ಅವರ ಅಂತಿಮ ದರ್ಶನ ಮಾಡ್ಕೊಳ್ಳೋದಕ್ಕೆ ವ್ಯವಸ್ಥೆ ಮಾಡಲಾಗಿದೆ. ಪೊಲೀಸ್ ಇಲಾಖೆ ಕೂಡ ಅಲ್ಲೂ ಹೋಗಿದೆ. ಹಾಗಾಗಿ ಅವರ ಮಗ ಹೇಳಿದ ಪ್ರಕಾರ ಪೊಲೀಸ್ ಇಲಾಖೆಯಿಂದ ಗೌರವ, ಸರ್ಕಾರಿ ಗೌರವಗಳನ್ನ ಕೊಟ್ಟ ನಂತರ ಅವರಿಗೆ ಅಂತಿಮ ವಿಧಿವಿಧಾನ ಮಾಡಬೇಕು ಅಂತೇಳಿ ಮಾತುಕತೆ ನಡೀತಾ ಇದೆ. ಅದು ಸರ್ಕಾರಕ್ಕೆ ಬಿಟ್ಟ ವಿಚಾರ. ಆದರೆ ನಾವು ಇಲ್ಲಿಂದ ಹೊರಡ್ತಾ ಇದ್ದೀವಿ. ಅಲ್ಲೂ ಕೂಡ ನೀವು ಹೇಳಿದಾಗೆ ಅಲ್ಲೂ ಕೂಡ ಏನು ಅಭಿಮಾನಿಗಳಿಗೆ, ಹುಟ್ಟೂರಿನ ಜನತೆಗೆ ಅವರ ಅಂತಿಮ ದರ್ಶನ ಕೊಟ್ಟ ನಂತರ ಮುಂದಿನ ವಿಧಿವಿಧಾನ ಕಾರ್ಯಕ್ರಮಗಳನ್ನು ಅಲ್ಲೇ ಮುಗಿಸ್ತಾರೆ, ಒಕ್ಕಲಿಗ ಸಮುದಾಯದ ಪ್ರಕಾರವೇ ಅಂತ ಅವರ ಮಗ ಹೇಳಿರ್ತಕ್ಕಂಥದ್ದು ನೀತಿ.
ಓಕೆ, thank you Ramesh ತಮ್ಮೆಲ್ಲ ಡೀಟೇಲ್ಸ್ಗಾಗಿ.
ಬಂದದ್ದು ಅವ್ರಿಗೆ ಇಲ್ಲ ಅಂದಾಗ ನಾವ್ ಇನ್ನೇನ್ ಮಾಡುವ.